ಹಾಯ್ ಹಲೋ ಫ್ರೆಂಡ್ಸ್, ನಮಸ್ತೆ. Nayana Anil Gowda YouTube ಚಾನಲ್ಗೆ ಸ್ವಾಗತ. ನಾನಿವತ್ತು ಫ್ರೆಂಡ್ಸ್ ಮೀಶೋದಲ್ಲಿ ನಿಮಗೆ ವೆಡ್ಡಿಂಗ್ ಕಲೆಕ್ಷನ್ ಯಾವ ಥರ ಇದೆ, ಕ್ವಾಲಿಟಿ ಹೇಗಿದೆ, ಪ್ರೈಸ್ ಎಷ್ಟಿದೆ, ವೆರೈಟಿ ಆಫ್ ಕಲರ್ ಎಷ್ಟಿದೆ ಅಂತ ತಿಳಿಸ್ಕೊಡ್ತಿದ್ದೀನಿ. ಬನ್ನಿ, ವೆಡ್ಡಿಂಗ್ ಕಲೆಕ್ಷನ್ ಅಂತೂ ಸೂಪರ್ ಅಂತಲೇ ಹೇಳ್ಬೋದು. ಕಡಿಮೆ ಕ್ವಾಲಿಟಿಯಲ್ಲಿ ಕಮ್ಮಿ ರೇಟಲ್ಲಿ ಸಿಗ್ತಿರೋದು ಮೀಶೋದಲ್ಲಿ. ನನಗೇನು ತೋರಿಸ್ತಿದ್ದೀನಿ ಇದು ವೆಡ್ಡಿಂಗ್ ಕಲೆಕ್ಷನ್. ನಾನು ಇದೇ ಸ್ಯಾರಿಗಳ ಬಗ್ಗೆ ನಿಮಗೆ ಮಾಹಿತಿ ಕೊಡ್ತಿರೋದು ಮೀಶೋ ಬಗ್ಗೆ. ಈಗ ಫಸ್ಟ್ ಸೀರೆ ನೋಡ್ಕೊಂಡು ಬರೋಣ. ಇದು ನೋಡಿ, ರೆಡ್ ಕಲರ್ ಸೀರೆ, gold border red border mix ಆಗಿದೆ. ಕ್ವಾಲಿಟಿ ಅಂತೂ ಸೂಪರ್ ಅಂತಲೇ ಹೇಳ್ಬೋದು. ಕಡಿಮೆ ಪ್ರೈಸ್ ಅಂದರೆ ಕಡಿಮೆ ಪ್ರೈಸು. ನೀವು ಇದೇ ಸೀರೆ ಹೋಗಿ ಅಂಗಡೀಲಿ ತಗೋತೀನಿ ಅಂದರೆ ನಿಮ್ಗೆ ಇಲ್ಲ ಅಂದರೆ ಒಂದು 3000 4000 ರೈಟ್ ಆಗುತ್ತೆ. ನೋಡಿ, ಇದು ನಿಮಗೆ ಸಿಗ್ತಿರೋದು ಬರೀ ಕೇವಲ 704 ರೂಪಾಯಿಗೆ. ಇದು ಇರೋದು ಟೋಟಲ್ 780 ರೂಪಾಯಿ. ನಿಮಗೆ ಡಿಸ್ಕೌಂಟ್ ಹೋಗಿ 704 ರೂಪಾಯಿ ಕೊಡ್ತಿರೋದು. ಇಲ್ಲಿ ನೋಡಿ, ಇಲ್ಲಿ ತರಿಸ್ಕೊಂಡಿರೋದು ಎಷ್ಟು ಚೆನ್ನಾಗಿ ಕ್ವಾಲಿಟಿಯಾಗಿ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಯಾವುದೇ ಡ್ಯಾಮೇಜ್ ಇಲ್ಲ, ಮತ್ತು ಯಾವುದೇ ಸ್ಮೂತಾಗಿ ಸಾಫ್ಟಾಗಿ ಸೀರೆ ನಾವು ಯಾವ ಥರ ಉಟ್ಟರೆ ಆ ಥರ ಕುತ್ಕೊಳ್ಳುತ್ತೆ ಈ ಸೀರೆ. ನೆಕ್ಸ್ಟ್ ಕಲರ್ ಬಂದು ನೋಡಿ, ಇದು ಮೆರೂನ್ ಕಲರು, ಅಲ್ಲಿ ಮೆಂತ್ಯ ಕಲರ್ ಬಾರ್ಡರ್ ಬಂದಿದೆ. ಇದಕ್ಕೆ ಗೋಲ್ಡ್ ಸ್ವಲ್ಪ ಮಿಕ್ಸ್ ಆಗಿದೆ. ನೋಡಿ, ಎಷ್ಟು ಕಲರ್ ಕಾಂಬಿನೇಷನ್ ಸೂಪರ್ ಅಂತಲೇ ಹೇಳ್ಬೋದು. ನಿಮಗೆ ಈ ಸೀರೆ ಸಿಗ್ತಿರೋದು ಎಷ್ಟು ರೂಪಾಯಿಗೆ ಅಂದರೆ ನೋಡ್ಕೊಬನ್ನಿ. ಕಲರು ಇದ್ದಲ್ಲಿ ನಿಮಗೆ ಒಂದು 10 ಕಲರ್ ಅವೈಲೇಬಲ್ ಇದೆ ಮೀಶೋದಲ್ಲಿ. ನಿಮಗೆ ಲಿಂಕ್ ಬೇಕು ಅಂದರೆ ಬೇಕಾದ್ರೆ ಕಾಮೆಂಟ್ ಬಾಕ್ಸಲ್ಲಿ ಲಿಂಕ್ ಅಂತ ಕಾಮೆಂಟ್ ಮಾಡಿ. ಇದು ನಿಮಗೆ ಸಿಗ್ತಿರೋದು ಟೋಟಲ್ 540 ರೂಪಾಯಿಗೆ. ನಿಮಗೆ ಡಿಸ್ಕೌಂಟ್ ಎಲ್ಲ ಬಿಟ್ಟು, ಅಂದರೆ ನಾವು ಯಾವ ಟೈಮಲ್ಲಿ ಆರ್ಡರ್ ಮಾಡಬೇಕು ಆ ಟೈಮಲ್ಲಿ ಆರ್ಡರ್ ಮಾಡಿದ್ರೆ ನಿಮಗೆ ಪಕ್ಕ ನಿಮಗೆ 500 ರೂಪಾಯಿ ಒಳಗಡೆ ಸೀರೆಗಳು ಸಿಕ್ಕೇ ಸಿಗುತ್ತೆ ವೆಡ್ಡಿಂಗ್ ಕಲೆಕ್ಷನ್ನು. ಇದು ನೋಡಿ, ರೆಡ್ ಕಲರ್ ಸೀರೆ, ಗ್ರೀನ್ ಬಾರ್ಡ್ರು, ಸೂಪರ್ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಇದು ನಿಮಗೆ ಸಿಗ್ತಿರೋದು ಕೇವಲ 480 ರೂಪಾಯಿಗೆ ಈ ಸೀರೆ ನಿಮ್ಗೆ ಸಿಗ್ತಿರೋದು. ಇದ್ದಲ್ಲೂ ನಿಮಗೆ ಒಂದು 5 ಕಲರ್ ಅವೈಲೇಬಲ್ ಇದೆ. ಕಲರ್ ಕಾಂಬಿನೇಷನ್ ಸೂಪರ್ ಅಂತಲೇ ಹೇಳ್ಬೋದು ಈ ಸೀರೆಲಂತೂ. 430 ರೂಪಾಯಿ ನಿಮ್ಗೆ ಸಿಗ್ತಿರೋದು ಈ ಸೀರೆ. 500 ರೂಪಾಯಿ ಇರೋದು ನಿಮಗೆ ಡಿಸ್ಕೌಂಟ್ ಎಲ್ಲ ಹೋಗಿ 431 ರೂಪಾಯಿಗೆ ಸಿಕ್ಕಿರೋದು ನೋಡಿ. ಇದೇ ಸೀರೆ ತರಿಸ್ಕೊಂಡು ಲೆಹೆಂಗಾ, ಗೌನು, ಚಿಕ್ಕ ಮಕ್ಳಿಗೆಲ್ಲ ಬಟ್ಟೆ ಎಲ್ಲ ಹೊಲ್ಕೋಬೋದು ನಾವು ಮನೇಲೇ. ನೆಕ್ಸ್ಟ್ ಸೀರೆ ಬಂದು ನೋಡಿ, ಇದು ವೆಡ್ಡಿಂಗ್ ಕಲೆಕ್ಷನ್ನು, ವೆಡ್ಡಿಂಗ್ ಸೀರೆ ಅಂತಲೇ ಹೇಳ್ಬೋದು. ಇದು ಅಷ್ಟು ಕ್ವಾಲಿಟಿಯಾಗಿದೆ, ಆ ಕಲರ್ ಕಾಂಬಿನೇಷನ್ ಅಷ್ಟು ಚೆನ್ನಾಗಿದೆ. ಇದು ಬಂದು ನಿಮಗೆ ಎಷ್ಟಕ್ಕೆ ಸಿಗ್ತಿರೋದು ಅಂದರೆ 609 ರೂಪಾಯಿಗೆ ಈ ಸೀರೆ ಸಿಗ್ತಿರೋದು ನಿಮಗೆ 609 ರೂಪಾಯಿ. ಇದರಲ್ಲಿ 4 ಕಲರ್ ಇದೆ. 4 ಕಲರ್. ನಿಮಗೆ ಲಿಂಕ್ ಬೇಕು ಅಂದರೆ ಕಮೆಂಟ್ ಬಾಕ್ಸಲ್ಲಿ ಲಿಂಕ್ ಅಂತ ಕಾಮೆಂಟ್ ಮಾಡಿ, ಲಿಂಕ್ ಕೊಡ್ತೀವಿ. ನೋಡಿ ಇಲ್ಲಿ ಸೇಮ್ ನಿಮಗೆ ಇದು ಹೋಗಿ ಹೊರಗಡೆ ತಗೋತೀನಿ ಅಂದರೆ ಒಂದು 3000 4000 ಹೇಳೇ ಹೇಳ್ತಾರೆ.
ಅಂದರೆ ಒಂದೊಂದು ಪ್ರಾಡಕ್ಟ್ ಚೆನ್ನಾಗಿ ಬರಲ್ಲ, ರಿಟರ್ನ್ ಆಪ್ಷನ್ ಇರುತ್ತೆ, ನೀವು ರಿಟರ್ನ್ ಮಾಡ್ಬೋದು, ಅಮೌಂಟು ರೀಫಂಡ್ ಮಾಡಿಕೊಡ್ತಾರೆ ನಿಮಗೆ. ಮೀಶೋ ಅಂತೂ ಬೆಸ್ಟ್ ಆ್ಯಪ್ ಅಂತಲೇ ಹೇಳ್ಬೋದು. ನೋಡಿ, ಇದೊಂದು ಗ್ರೀನ್ ಬಾರ್ಡರ್ ಬಂದೈತೆ, ವೈಟ್ ಮತ್ತು ಇದರಲ್ಲಿ ನಿಮಗೆ ಒಂದು 8 ಕಲರ್ ಅವೈಲೇಬಲ್ ಇದೆ. ಇದು ನಿಮಗೆ ಸಿಗ್ತಿರೋದು 816 ರೂಪಾಯಿಗೆ. ಡಿಸ್ಕೌಂಟ್ ಎಲ್ಲ ಹೋಗಿ ನಾನು ಹೇಳಿದ ಟೈಮಿಂಗ್ಸ್ ನೀವು ಆರ್ಡರ್ ಮಾಡಿದ್ರೆ ಇನ್ನೂ ಕಮ್ಮಿ ಬೆಲೆಯಲ್ಲಿ ಸಿಗುತ್ತೆ ಇವು. ನೋಡಿ, ಇಲ್ಲಿ ನಾವು ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಸೀರೆ. ಇಲ್ಲಿ ನೋಡಿ, ಇಲ್ಲಿ ಸೀರೆ ಕಲೆಕ್ಷನ್ ಯಾವ ಥರ ಇದೆ. ಸೇಮ್ ಅದು ಏನು ಫೋಟೋ ನೋಡ್ತೀವಿ ಅದೇ ಥರ ಇರುತ್ತೆ ಸೀರೆ, ಯಾವುದೇ ಮೋಸ ಅಂತೂ ಇಲ್ಲ ಮೀಶೋದಲ್ಲಿ. ಅಂದರೆ ಒಂದೊಂದು ಪ್ರಾಡಕ್ಟ್ ಇರುತ್ತೆ, ಅದು ರಿಟರ್ನ್ ಇರುತ್ತೆ ನಿಮಗೆ, ರೀಫಂಡು ಸುಧಾ ಅವ್ರ ಅಮೌಂಟ್ ರಿಟರ್ನ್ ಮಾಡಿಕೊಡ್ತಾರೆ. ಇದು ನೋಡಿ, ವೈಟ್ ಕಲರ್ ಸೀರೆ, ರೆಡ್ ಬಾರ್ಡರು, ಇದಂತೂ ಸೂಪರ್ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಇದು ಕಾಟನ್ ಸಿಲ್ಕ್ ಅನಿಸುತ್ತೆ, ಕಾಟನ್ ಸೀರೆ ಥರ ಅನಿಸುತ್ತೆ ಇದು. ಇದ್ದಲ್ಲಿ ನಿಮಗೆ ಒಂದು 10 ಕಲರ್, 8 10 ಕಲರ್ ಅವೈಲೇಬಲ್ ಇದೆ ಇದರಲ್ಲಿ ನಿಮಗೆ. ಇದು ನಿಮಗೆ ಸಿಗ್ತಿರೋದು ಎಷ್ಟಕ್ಕೆ ಅಂದರೆ 426 ರೂಪಾಯಿಗೆ ಈ ಸೀರೆ ನಿಮಗೆ ಸಿಗ್ತಿರೋದು. ಅಂದರೆ ನಾನು ಹೇಳಿದ ಟೈಮ್ಗೆ ನೀವು ಆರ್ಡರ್ ಮಾಡಿದ್ರೆ 400ಗೆಲ್ಲ ಈ ಸೀರೆ ನಿಮಗೆ ಆರಾಮಾಗಿ ಮೀಶೋದಲ್ಲಿ ಸಿಗುತ್ತೆ. ನೀವು ಬೇಕಾದರೆ ಬುಕ್ ಮಾಡ್ಕೊಂಡು ತರಿಸ್ಕೋಬೋದು. ಇನ್ನು ಯಾರು ಮೀಶೋ ಆ್ಯಪ್ ಡೌನ್ಲೋಡ್ ಮಾಡಿಲ್ಲ, ಬೇಗ ಡೌನ್ಲೋಡ್ ಮಾಡ್ಕೊಳ್ಳಿ, ಆರ್ಡರ್ ಮಾಡ್ಕೊಳ್ಳಿ. ಒಳ್ಳೊಳ್ಳೆ ಕ್ವಾಲಿಟಿ ಇರೋ ಬಟ್ಟೆಗಳು ನಿಮಗೆ ಕಿಚನ್ ಐಟಮಿಂದ ಹಿಡಿದು A to Z ಮೀಶೋದಲ್ಲಿ ಏನೂ ಇಲ್ಲ ಅನ್ನೋಂಗೆ ಇಲ್ಲ, ಎಲ್ಲ ಥರದ ಐಟಮ್ ಸಿಗುತ್ತೆ. ಬೇಗ ಬೇಗ ಡೌನ್ಲೋಡ್ ಮಾಡ್ಕೊಳ್ಳಿ. ಇನ್ನೂ ಬೇರೆ ಥರದ ವೀಡಿಯೋಗಳು ಬೇಕು ಅಂದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮಗೆ ಇದ್ರದ್ದು ಲಿಂಕ್ ಬೇಕು ಅಂದರೆ ಕಮೆಂಟ್ ಬಾಕ್ಸಲ್ಲಿ ಲಿಂಕ್ ಮಾಡಿ, ಕಾಮೆಂಟ್ ಮಾಡಿ ಲಿಂಕ್ ಅಂತ. ಇದು ಗೋಲ್ಡ್ ಬಾರ್ಡ್ರು ವೈಟ್ ಸೀರೆ, ಇದರಲ್ಲಿ ಒಂದು 5 ಕಲರ್ ಇದೆ ನಿಮಗೆ. ಇದು ನಿಮಗೆ 5 ಕಲರಲ್ಲಿ ನಿಮಗೆ ಎಷ್ಟು ಪ್ರೈಸ್ ಸಿಗ್ತಿರೋದು ಅಂದರೆ ಇದು ಚೆನ್ನಾಗಿದೆ ಒಳ್ಳೆ, ಇದು ಕಾಟನ್ ಸಿಲ್ಕ್ ಅಂತಲೇ ಇರ್ಬೋದು. ಇದು ನಿಮಗೆ 448 ರೂಪಾಯಿಗೆ ಸಿಗ್ತಿರೋದು. ನಿಮಗೆ 4 1 5 6 ಕಲರ್ ಅವೈಲೇಬಲ್ ಇದೆ ಮೀಶೋದಲ್ಲಿ. ಅದರೆಲ್ಲ ವೀಡಿಯೋ ಇನ್ನೂ ಬೇರೆ ಥರದ ವೀಡಿಯೋಗಳು ಬೇಕು ಅಂದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ನಮ್ಮ ಚಾನಲನ್ನು ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you all friends.